ಇವನಿಗೆ ಅಷ್ಟು ಜ್ಞಾನ ಇಲ್ಲ ಅಂದ್ರಿ ಅವನಿಗೆ ಯಾವ್ದೋ ಘಟನೆಗಳ ಈಗ ಆಕ್ಸಿಡೆಂಟ್ ಹೋಗ್ಬೇಕಾದ್ರೆ ಆಗೋಗುತ್ತಪ್ಪ ಎಷ್ಟೋ ಜನ ಸತ್ತೋಗ್ಬಿಡ್ತಾರೆ ಏನ್ ಮಾಡ್ತಾರೆ ಇಮಿಡಿಯೇಟ್ ಪೊಲೀಸರು ಇನ್ಫಾರ್ಮ್ ಮಾಡ್ತಾರೆ ಇವ್ರು ಏನೋ ಮಾಡ್ದಲ್ಲಿ ಇವ್ರೆಲ್ಲಾ ಅಂದ್ರೆ ಸಮಥಿಂಗ್ ಖುಷಿ ಫಸ್ಟ್ ಒದ್ದು ಒಳಗಡೆ ಇವನು ಅವನ್ ಓನರ್ ಎಲ್ಲ ಇವನು ಈತನಿಗೆ ಹೆಂಗೆ ಈಚೆಗೆ ಬರ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ ಅಂದ್ರೆ ಹಾ ಎಲ್ಲವನ್ನ ಇವನು ಎಲ್ಲವನ್ನ ಹಾಕ್ಬಿಟ್ಟು ಲಾಸ್ಟ್ ಅಲ್ಲಿ ಊರವರೆಲ್ಲ ಬಂದಾಗ ಇದು ಮಾಡ್ತಾನೆ ಅಂತ ಹೇಳಿ ಇಟ್ಸ್ ವೆರಿ ಸೀರಿಯಸ್ ಮ್ಯಾಟರ್ ವೈ ಇಸ್ ನಾಟ್ ಓಪನ್ ದ ಫ್ಯಾಕ್ಟ್ರಿ ವೈ ಇಸ್ ನಾಟ್ ಯಾಕೆ ಓನರ್ ಬಂದಿಲ್ಲ ಇನ್ನು ಇಬ್ಬರು ಸತ್ತೋದಾಗ ಜವಾಬ್ದಾರಿ ತಾನೇ ಬಂದು ಕೂತ್ಕೊಂಡು ಏನಪ್ಪ ಕೂತ್ಕೊಂಡ್ ಮಾತಾಡ್ಬೇಕಲ್ಲ ಏನೋ ಆಗೋಗಿದ್ಯಾಪಾ ನಾನು ನಿಮ್ಗೆ ಪರಿಹಾರ ಕೊಡ್ತೀನಿ ದಯವಿಟ್ಟು ಸಾಕು ನಮ್ದೇನೋ ಗೊತ್ತಿದ್ದೋ ಗೊತ್ತಿದ್ದ ತಪ್ಪಾಗಿದೆ ಅಂತ ಸತ್ತೋದ್ ವಾಪಸ್ ಬರಲ್ಲ ಅಟ್ ಲೀಸ್ಟ್ ಅವ್ರಿಗೆ ಒಂದು ಸಮಾಧಾನ ಇರಬೇಕಲ್ಲ ಅವ್ರಿಗೆ ಒಂದು ಆತ್ಮಸ್ಥೈರ್ಯ ತುಂಬ ಕೆಲಸ ಕೆಲಸ ಮಾಡ್ಬೇಕಲ್ಲ ಕಂಪನಿ ಓನರ್ಗಳು ಓನರ್ ವಿರುದ್ಧಗಳಲ್ಲ ನಡ್ಕೊಳ್ಳೋ ರೀತಿ ಫ್ಯಾಮಿಲಿ ಇನ್ಫಾರ್ಮ್ ಮಾಡಿಲ್ಲ ಬಾಯ್ಲರ್ ಅಂಗ ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ಗೆ ಇನ್ಫಾರ್ಮ್ ಮಾಡಬೇಕು ಲೇಬರ್ ಇನ್ಸ್ಪೆಕ್ಟರ್ ಬಂದ್ರೆ ಅವತ್ತೊಗಡೆ ಸೇರಿಸಿಲ್ಲ ಆಮೇಲೆ ಫ್ಯಾಕ್ಟ್ರಿ ನಿಲ್ಲಿಸಬೇಕು ಅವ್ರು ಅಲ್ರಿ ಆ ಘಟನೆ ಆದಾಗ ಫ್ಯಾಕ್ಟ್ರಿ ಒಂದ್ ನಿಮಿಷ ಮಾಡಿ ತಕ್ಷಣ ಪೊಲೀಸರನ್ನ ಕರೆಸಿ ಮಾಜರ್ ಮಾಡಿಸಿ ಎಲ್ಲಾ ಮಾಡಿ ಈ ಫಾಲೋ ಪ್ರೊಸೀಜರ್ತ ಏನ್ ಪ್ರोसीಜರ್ ಮಾಡೋದಲ್ಲ ನೀವು ಅವ್ರ ಜೊತೆ ಸೇರ್ಕೊಂಡ್ರೆ ಹೇಗೆ ಸರ್ ನೀವು ನೀವು ಅಲ್ಲ ಅಲ್ಲ ನೀವು ನ್ಯಾಯಕ್ಕೆ ಅಲ್ಲ ನೀವು ಕಂಪ್ಲೇಂಟ್ ಇಲ್ಲ ಇಟ್ ನಾಟ್ ಕರೆಕ್ಟ್ ಇಟ್ ಇಸ್ ಅಲ್ಲ ಮಾಡಿ ನಾವಿದ್ವಿ ಹ್ ಈ ಹೇಳಿ ಅವ್ನ ಕಂಪನಿ ಎಚ್ಆರ್ ಅವನು ಎಲ್ಲಿದ ಅಂತ ಈಗ ಇನ್ವೆಸ್ಟಿಗೇಟ್ ಮಾಡಬೇಕಲ್ಲ ನೀವು ಕೂತ್ಕೊಂಡು ಹ್ ಯಾವಾಗ ಈಗಲೇ ಮಾಡ್ಬೇಕಲ್ಲ ಎಲ್ಲ ಸೀಸ್ ಮಾಡಬೇಕಲ್ಲ ಹೇಳಿ ಒಂದು ನಿಮಿಷ ನೀವು ಬಂದು ಎಲ್ಲಿ ಸತ್ರೋ ಆ ಜಾಗ ಮಾಜರ್ ಮಾಡಬೇಕು ಅಲ್ಲಿ ಬಾ ಬಾಡಿ ಯಾಕೆ ಯಾಕೆತ್ತದ ಅಂತ ಕೇಳಬೇಕು ಅಲ್ಲಿ ಎತ್ಬೇಕಾರೆ ಅವ್ರನ್ನ ನೀವು ಎವಿಡೆನ್ಸ್ ಮಾಡ್ಕೋಬೇಕು ಈ ಸಾಲಿ ಪ್ರೊಸೀಜರ್ ಹಾ ಕಂಪ್ಲೇಂಟ್ ನೀನ್ ಬರೀಯಪ್ಪ ಇದನ್ನ ಕ್ಲೀನ್ ಆಗೋದನ್ನ ಹೇಳ್ಬಿಟ್ಟು ಅದೇ ರೀತಿ ಬರೀ ಅದ್ರ ಮೇಲೆ ಈ ತರ ಫ್ಯಾಕ್ಟರಿ ಒಳಗಡೆ ಅವರು ತಿರು ಹೋಗಿದ್ದಾರೆ ಅಂತ ಹೇಳಿ ಬರದು ಅದಾದ್ಮೇಲೆ ಫ್ಯಾಕ್ಟ್ರಿ ಬಾಯ್ಲರ್ಸ್ ನಾವು ಎನ್ಕ್ವೈರಿ ಬರ್ತೀನಿ ನಾನು ಇದು ಮಾಡ್ತೀನಿ ಪ್ರಭಾಕರ ಆದ್ರೆ ನೀವು ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಿ ಮಾಡಬೇಕು ಪರಿಹಾರ ಮ್ಯಾಕ್ಸಿಮಮ್ ಬರೋ ತರ ಮಾಡ್ಬೇಕು ಏನರಪ್ಪ ಇನ್ನೇನಿದ್ರೆ ಹೇಳಿ ಏನ್ ಹೇಳಿ ನೀವು ಏನು ಆ ನಮ್ಮ ಪ್ರೊಸೀ ನೀವ್ ಒಂದು ನಿಮಿಷ ಈಗ ಅವನು ಹೆಚ್ ಆರ್ ಬಂದು ಅವನ್ ಕಂಪ್ಲೇಂಟ್ ಕೊಡ್ಬೇಕು ಫಸ್ಟ್ ಏನಾಯ್ತು ಏನಾಯ್ತಿದ್ದ ಅವನೇ ಕೊಟ್ಟಿಲ್ವಲ್ಲ ಫಸ್ಟ್ ಅವ್ನ್ ಕರ್ಕೊಂಡ್ಬಂದು ನೀವು ಕಂಪ್ಲೇಂಟ್ ತಗೋಬೇಕಲ್ಲ ವೆರಿ ಸೀಸ್ ಕಂಪ್ಲೇಂಟ್ ಫ್ಯಾಕ್ಟ್ರಿ ಎಸ್ ಆಗಿರೋದು ಯಾರು ಓನರ್ ಕೊಡ್ಬೇಕು ಈಗ ಅವನು ಕೊಡ್ದಲ್ಲಿ ನಾವು ಕೊಟ್ಟರೆ ಏನಾಗುತ್ತೆ ನಮ್ದು ಆಗೇ ಇಲ್ಲ ಅಂದ್ಬಿಡ್ತಾನ ಅವನು ಅದಕ್ಕೆ ಬಾಡಿನ್ ಯಾಕೆ ಅವನು ಅಂತ ಇಟ್ಸ್ ವೆರಿ ಸೀರಿಯಸ್ ಅದು ಬೇರೆ ಆದ್ರೆ ಆಯ್ತಪ್ಪ ಆದ್ಮೇಲೆ ಇಲ್ಲಿ ಅವನ್ ಕಂಪ್ಲೇಂಟ್ ಇಮಿಡಿಯೇಟ್ ಆಗಿ ಲಾಂಚ್ ಮಾಡ್ಬೇಕಲ್ಲ ಸತ್ತೋದರ ವಿತ್ ಇನ್ ನೋ ಅವ್ನು ಇಲ್ಲಿವರೆಗೂ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂಗಾರೆ ವೈ ಇಲ್ಲಿವರೆಗೂ ಯಾಕೆ ಕಂಪ್ಲೇಂಟ್ ಕೊಡ್ಲಿಲ್ಲ ಇಲ್ಲಿವರೆಗೂ ಕಂಪ್ಲೇಂಟ್ ಲಾಡ್ಜ್ ಆಗ್ದೆ ನೀವು ಅವ್ನ್ ಒಂದ್ ನಿಮಿಷ ಒಂದೇ ಪ್ರಶ್ನೆ ಇಲ್ಲಿವರೆಗೂ ಕಂಪ್ನಿ ಇನ್ಸುರೆನ್ಸ್ ಆಗಿದ್ದ ಯಾಕೆ ಕಂಪ್ಲೇಂಟ್ ಕೊಡ್ತೀವಿ ಅವನ್ ಡ್ಯೂಟಿ ರೀ ಇದು ನಮ್ದಲ್ಲ ರೀ ನೀವು ಅವನತ್ರ ಕಂಪ್ಲೇಂಟ್ ತಗೋಬೇಕಲ್ಲ ಅವನ್ ಏನ್ ಕೊಡ್ತಾನೆ ಅದ್ ಇಂಪಾರ್ಟೆಂಟ್ ಅಲ್ಲ ಈಗ ನನ್ನ ನನ್ನ ಈಗ ನೀ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆದ್ರೆ ಯಾರು ರಸ್ತೆ ಇದು ಪಿ ಡಬ್ಲ್ಯೂ ಇದು ಆದ್ರೆ ರಸ್ತೆ ಬಿಟ್ಬಿಡಿ ಯಾವನ್ ಆಕ್ಸಿಡೆಂಟ್ ಸತ್ತಿರೋನು ಮತ್ತೆ ಆಕ್ಸಿಡೆಂಟ್ ಮಾಡೋ ಇಬ್ರು ಒಂದ್ ಕಂಪ್ಲೇಂಟ್ ಕೊಡಬೇಕಲ್ಲ ಇಸ್ ಪ್ರೊಸೀಜರ್ ಅಲ್ಲ ಫ್ಯಾಕ್ಟ್ರಿ ಒಳಗಡೆ ನಡೆದಿರೋ ಘಟನೆ ಇನ್ನೊಂದು ಎಚ್ ಆರ್ ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ ಓನರ್ ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ ವಾಟ್ ಈಸ್ ದಿಸ್ ನೀವು ಏನೋ ಯಾರೋ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡೋ ಕಂಪ್ಲೇಂಟ್ ತಗೊಂಡ್ಬಿಟ್ರೆ ನೀವ್ ಇದ್ ಮಾಡ್ಬಿಟ್ರಿ ಆಯ್ತಪ್ಪ ಅವ್ನ್ ಕೊಡ್ತಾ ಇವನ್ ಕೊಡ್ಬೇಕಲ್ಲ ಇವನ್ ಇಂಪಾರ್ಟೆಂಟ್ ಅಲ್ಲ ಇವ್ನ ಮಾಡ್ತಾನೆ ಇವ್ ನಾಳೆ ಇನ್ನೊಂದ್ ಕಂಪ್ಲೇಂಟ್ ಕೊಡ್ತಾನೆ ಇನ್ನೊಂದ್ ಒಂದು ನಾಳೆ ಇನ್ನೊಂದು ಕಂಪ್ಲೇಂಟ್ ಕೊಡ್ತಾನೆ ಯಾರೊಂದು ಎಚ್ ಆರ್ ಯಾರಿದ್ದಾನೆ ಇಲ್ಲಿ ಯಾರು ಮ್ಯಾನೇಜರ್ ಯಾರಿದ್ದಾರೆ ಯಾರ ಕಂಪನಿಯಲ್ಲಿ ಕಂಪ್ಲೇಂಟ್ ಕೊಡ್ಸಬೇಕಲ್ಲ ಓನರ್ ಯಾರು ದ ಓನರ್ ಆಕ್ಸಿಡೆಂಟ್ ಆಗಿರೋದು ಬಾಯ್ಲರ್ ಾಗ ಅಲ್ಲಿ ಒಂದು ಸ್ವಲ್ಪ ಜ್ಞಾನ ಅದ್ ನೋಡಕ್ಕೆ ಅವರು ಇದು ಮಾಡಿದಾಗ ಮತ್ತೆ ಏನ್ ಸ್ವಲ್ಪ ಏನು ಅಮೋನಿಯಂಪ್ ಅಮೋನಿಯಂ ಸಂಸ್ತಾರ ಆ ಸಂಪಲ್ಯ ಅವನು ಅಮೋನಿಯಂ ನೀರಿನ ಸಂಪಾದ್ರೆ ಏನು ಅದ್ ಹೇಳ್ಬೇಕಲ್ಲ ಅವನು ಅಮೋನಿಯಂ ಸಂಪಾದ ಒಳಗಡೆ ಇರೋದು ಫಸ್ಟ್ ಆಫ್ ಆಲ್ ಸೇಫ್ಟಿ ಇದ್ರೆ ತಪ್ಪನು ಕೊಡ್ಬೇಕಲ್ಲ ಅವನು ಅವನೇನ್ ಬರೀತಾನೆ ನೀರಿನ ಟ್ಯಾಂಕ್ ಅಂತ ಕೊಡ್ತಾನವ ಅವ ಇವನ ಕಾಲ್ ಜಾರು ಬಿದ್ದವನ್ ಅಂತ ಕೊಡಲ್ರಿ ನೀವು ನೀವು ಮಾಡೋದಲ್ರಿ ನೀವು ಪೊಲೀಸರು ಮಾಡೋದನ್ನೇ ಅವ್ನ ಫ್ಯಾಕ್ಟ್ರಿ ಅಂಡ್ ಇಂಡಸ್ಟ್ರಿ ಬಂದ್ ಮಾಡ್ಬೇಕಾಯ್ತು ಬಾಯ್ಲಾರ ಅವ್ನ ಕಂಪ್ಲೇಂಟ್ ಮಾಡಿ ನೀವು ಕರ್ಸ್ಬೇಕಾಗಿತ್ತು ನೀವು ನಿಮ್ ಪ್ರೊಸೀಜರ್ ಅದು ನಿಮ್ದು ನಿಮ್ದೇನ್ ಪ್ರೊಸೀಜರ್ ನೀವು ಯಾಕೆ ಮಾಡಿಲ್ಲ ನೀವು ಬೆಳಗ್ಗೆ ಏನ್ ಮಾಡ್ತಿದ್ರಿ ಯಾಕಿದ್ರೆ ಅಲ್ಲ ನೀವ್ ನಿಮ್ದು ನಿಮ್ದೇನ್ ಕೆಲಸ ಇದೆ ಗೊತ್ತಾ ಫಸ್ಟ್ ಕೇಳ್ರಿ ಇದನ್ನ ಮೆಜರ್ ಮಾಡೋನ್ ಯಾರು ಫ್ಯಾಕ್ಟ್ರಿ ಒಳಗಾದ್ರೆ ನಿಮ್ ಏನು ನಿಮ್ಗೆ ಏನ್ ನಿಮ್ಗೆ ಎಫ್ಐಆರ್ ಅಲ್ಲ ನೀವ್ ಏನು ನೀವೇನು ಮಾಡೋಂಗಿಲ್ಲ ಅವ್ನು ಬಂದ್ ಮಾಡ್ಬೇಕು ಫ್ಯಾಕ್ಟ್ರಿ ಅಂಡ್ ಇಂಡಸ್ಟ್ರಿ ಬಾಯ್ಲರ್ ಕಂಪನಿಯನ್ ಬಂದು ಅವನು ಆ ಇಲಾಖೆಯಿಂದ ಬಂದು ಇಲ್ಲ ಅವ್ನು ಬರೀಬೇಕು ಏನೇನಾಗಿದೆ ಅಂತ ಅವನು ಎಫ್ ಐ ಆರ್ ಕೊಡಬೇಕು ಅವನು ಅದ್ರ ಮೇಲೆ ನೀವು ಎಫ್ಐ ಆರ್ ಹಾಕಬೇಕು ನೀವು ಏಕಾಏಕಿ ನೀವು ಬರ್ಕೊಂಡು ಅವನು ಏನೋ ಕಂಪ್ಲೇಂಟ್ ಕೊಟ್ಟಿದ್ದು ಬರ್ರೆ ಏನೂ ಆಗಲ್ಲ ಕೇಸ್ ಐದು ರೂಪಾಯಿ ದುಡ್ಡು ಬರಲ್ಲ ಅವನಿಗೆ ಅವ್ನು ನನಗೆ ಗೊತ್ತಲ್ಲ ಇವನೇನೋ ಕಂಪ್ಲೇಂಟ್ ಕೊಟ್ಟು ಪಿಕ್ಷೆ ಇಸ್ಕೋಬೇಕು ಸೇಫ್ಟಿ ಏನು ಮೆಜರ್ ಅವನು ಅವ್ನು ಬಂದು ಹೇಳ್ಬೇಕು ಅವ್ನು ಏನೇನು ಮಾಡೋನು ಏನೇನು ಮೆಜರ್ಮೆಂಟ್ನ ಅಳವಡಿಸ್ಕೊಂಡಿಲ್ಲ ಅದರಿಂದ ಇವ್ನು ಸತ್ತವನ ಅವ್ನು ಕೊಟ್ಟರೆ ಅವ್ನು ಕಾಂಪೋಸಿಷನ್ ಒಂದು ಐವತ್ತು ಲಕ್ಷ ಅವ್ನು ಕೋರ್ಟಿನ ಬರುತ್ತೆ ಇಲ್ಲ ಏನು ಬರುತ್ತೆ ಐದು ಲಕ್ಷ ಹತ್ತು ಲಕ್ಷ ಬರುತ್ತೆ ಇವನು ಏನು ಕಂಪ್ಲೇಂಟ್ ಕೊಡ್ತಾನೆ ಅದ್ರ ಮೇಲೆ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಆಗುತ್ತೆ You know how they will escape industries. That will not leave it. Call him. Still, that will sit Darana in front of this. Fact. Please call him and get the. Hey, <laughs>